ಬಿಡ್ತಾರೆ. ವೇಣೂರು 3 ಕೋಟಿ ದಕ್ಕಲು ಲವ ಕರೆಕ್ಟ್ ಕುಶಕರೆಟ್ ಮಾಳ ದಕ್ಕಲು ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ ಸಾಲು. ಲವಕರೆತ್ತ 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 ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರನ ಒಂದನೇ ನಂಬರ್ದಲ್ಲೂ ಮೂರನೇ ವರ್ಷದ ನರಿಂಗಾನದ ಲವಕುಶ ಜೋಡುಕರೆ ಕಂಬಳಕೂಟೋಡು ಭಾಗವಹಿಸಾದನ 27 ಜೊತೆ ಇರಲೇಡು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರು. 11:72, 12:05 ಫೈನಲ್ ಪ್ರವೇಶ ಮಲ್ದಿನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಅವು ಬೋಡು.
ಅಣ್ಣ ಬಂಗಾರ ತಗಲ ಬರೋದು ಗೊತ್ತ ಬಲೆ ಗಂಟು ಬಲೆ ನಾರದ ಮಲ ವಿಭಾಗದ ಭಾಗವಹಿಸಿದ 20
ಲವಕರೆತ ಬಂಗಾಡಿ ಪರಂಬೇರು ನಾರಾಯಣ ಮಲ್ಲಕುಡರ್ನೆರ್ಲು ನಾವೆರದ ಮಲ್ಲ ವಿಭಾಗಗಳು ಭಾಗವಹಿಸಿದ 28 ಜೊತೆ ಇರಲೇಡು ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರು. 11:72, 12:39 ಫೈನಲ್ ಪ್ರವೇಶ ಮಲ್ದಿನ ಬಂಗಾಡಿ ಪರಂಬೇರು ನಾರಾಯಣ ಮಲ್ಲಕುಡಿಯರ್ನ ನಾಯರದ ಮಲ್ಲರಿನ ಗಿಡನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು. ಬಿಡ್ತಾರೆ. ಭಟ್ಕಳ ದಕ್ಕಲು ಕುಶಕರೆಟ್ ಲವಕರೆಟ್ ಮೂಡುಬಿದ್ರೆ ನೀವು ಪಡಿವಾಳ ದಕ್ಕಲು ನಾಯರ್ದ ಎಲ್ಲ ವಿಭಾಗದ ಸುರೂತ್ ಸೆಮಿಫೈನಲ್ ಸಾಲ್ದಿರ್ಲು. ಲವಕರಿತ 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 ಮೂಡುಬಿದ್ರಿ ನ್ಯೂ ಪಡಿವಾಳ್ಸ್ ಹಾರ್ದಿಕ್ ಹರ್ಷವರ್ಧನ್ ಪಡಿವಾಳ್ರನೆರ್ಲು ನಾಯರ್ದ ಎಲ್ಲಿ ವಿಭಾಗಗಳು ಭಾಗವಹಿಸದನ ಅಜ್ಪ ಜೊತೆ ಇರ್ಲೇಡು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರು. 12:26, 12:72.
ನಾರಾಯಣ ಯುವರಾಜ್ ಒಂದೇ ನಂಬರ್ ಲವಕರೆಡ್ಡಿ ಮೋರ್ನ ಪ್ರಾಪ್ತಿ ಗಿರೀಶ್ ಆಳ್ವರೆಲ್ಲ ಕುಶಕರೆಡ್ಡಿ ಅಡ್ಡಫಲದ ಸೆಮಿಫೈನಲ್ ಸುರೂತ ಸಾಲು. ಲವಕರೆಟ್ಟ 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 ನಾರಾವಿ ಯುವರಾಜ್ ಜೈನರ ಒಂದೇ ನಂಬರ್ದಲ್ಲೂ ಮೂರನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರೆ ಕಂಬಳ ಕೂಟರು ಭಾಗವಹಿಸಿದ 10 ಜೊತೆ ಸೆಮಿಫೈನಲ್ ಫೈನಲ್ ಪ್ರವೇಶ ಬಂದಿದೆ. ನಾರಾವಿ ಯುವರಾಜ್ ಜೈನರು ಒಂದೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಬಂದಿನ 12-3 13-76. ಫೈನಲ್ ಪ್ರವೇಶ ಬಂದಿನ ನಾರಾವಿ ಯುವರಾಜ್ ಜೈನರು ಒಂದೇ ನಂಬರ್ದ ಎರಡನೇ ಫಲ ಬಿಟ್ಟಿದ್ದಾರೆ ಭಟ್ಕಳ ಹರೀಶ್.
ಗೋಲ ಕುಶಕರಿಗೆ ಲವಕರೆಟ್ಟೆ ನಾಳೆ ಗೊತ್ತು ಕುವೆತ್ತ ಬೆಳೆದಕಲಿ ಅಡ್ಡಬಲ ಇಲ್ಲ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಕುಶಕ್ಕರೆತ್ತ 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 ಬೋಲಾರ ಕಿಶೋರ್ ಕೆ ಪೂಜಾರಿ ಭಾಗವಹಿಸಿದ್ರ 10 ಜೊತೆ ಇರಲಿಲ್ಲ ಅಡ್ಡಬಲದಲ್ಲಿ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂತಾರೆ. ಫೈನಲ್ ಪ್ರವೇಶ ಮಂತನ ಕೋಲಾರ ಕಿಶೋರ್ ಕೆ ಪೂಜಾರಿನ ಎಲ್ಲಿ ಏನಾರೆ ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್ಲು 12:57 14:03. ಫೈನಲ್ ಪ್ರವೇಶ ಮಂತನ ನಾರಾವಿ ಯುವರಾಜ್ ಜೈನ್ ಏನಿಲ್ಲ ಗೋಲಾರದಕ್ಕೆಲ್ಲ ಕರೆದ ಪರಬರು ಫೈನಲ್ ಕರೆದ ಪರ.
ಹಾ ಏರ್ಪುರ ವೇಣೂರು ಮುಡುಕೋಡಿ ಗಣೇಶ್
ವೇಣೂರು ಮೂಡುಕೋಡಿ ಕುಶಕರು ಲವಕರೆಟ್ಟು ಕೊಳತೆ ರೂಪು ದಾಖಲೆ ಬರೆದ ಮನೆ ಭಾಗದ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಲವಕರೆತ್ತ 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 ಕೊಳಕೆತ್ತು ಇವತ್ತೂರು ಭಾಸ್ಕರ ಸುಬ್ಬೈಕೋಟೆ ನಡುನಮ್ಮತೆಯಲ್ಲೂ ಭಾಗವಹಿಸದನ ಭರತ ಮಲೆ ವಿಭಾಗದ 20 ಜೊತೆಯಲ್ಲಿ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತೇವೆ.
ಫೈನಲ್ ಪ್ರವೇಶ ಮಂತ್ರ ಕೊಳಕರತ್ತರ ಭಾಸ್ಕರ ಗಿಡನಾರೆ ಅಕಬರ ಪೆಣ್ಣಾಳು ಯತೀಶ್ ಗೌಡರು. 11.91, 12.25.
ಕೊಡ್ತಾರೆ.
ನಲ್ಲೂರು ಪದಿವ ಕುಶಕಟ್ಟೆ ಲವಕೇಟೆ ಪಡ್ಕಳ ಹೆಚ್ಚ ನಿವಾಸದಾಗಲೇ ನಾಯಕ ವಿಭಾಗದ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಲವಕರೆತ್ತ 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 ಪಡ್ಕಳ ಹೆಚ್ಚ ನಿವಾಸ ಪಿನ್ನುಪಾಲನ ರಟನ್ ನಂಬರ್ದಲ್ಲೂ ಭಾಗವಹಿಸೋದನ್ನ ನಾಯಕರ ಅಧಿಪತಿಯಲ್ಲಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತೀರಿ. ಫೈನಲ್ ಪ್ರವೇಶ ಮಂತನ ಬಡ್ಕಳ ಹೆಚ್ಚ ನಿವಾಸ ಪಿನ್ನುಪಾಲರ ಅಡನಂಬರ್ದಲ್ಲಿ ಸುರಾಲ್ ಕೊಂಡು ಬಯಲು ಪ್ರದೀಪ್ ನಾಯ್ಕರು. 11.68 ಲವಕರೆತ್ತ, 12.25 ಕುಶಕರೆತ್ತ.
ಲವಕ್ಕರೆ ಮಾಳಕಲ್ಲೇರಿ ಭರತ್ ಚಂದ್ರಶೆಟ್ಟರಲ್ಲಿ ಕುಶಕರೆ ಬೆಳವಾಕರೆ ಪುಟ್ಟಿ ಮತ್ತು ಕೌಶಿಕ್ ದಿನಕರ ಬೀಜರನ್ನ ಮುಂದಿನ ನಂಬರ್ದಲ್ಲಿ ಬಲದಲ್ಲಿನ ಕುಶಕರತ್ತ ಕುಶಕರತ್ತ ಬೆಳವಾಯಿ ಕರೋಡಿ ಪುತ್ತಿಗೆ ಮತ್ತು ಕೌಶಿಕ್ ದಿನಕರ ಬೀಜರನ್ನ ಮುಂದಿನ ನಂಬರ್ದಲ್ಲೂ ಭಾಗವಹಿಸಿದ 25 ಬಲದೆಲ್ಲರೆ ಫೈನಲ್ ಪ್ರವೇಶ ಮಾಡಿದರೆ 11.87, 11.99. ಫೈನಲ್ ಪ್ರವೇಶ ಮಾಡಿದ ಬೆಳವಾಯಿ ಪೆರವರಿ ಪುಟ್ಟಿ ಮತ್ತು ಕೌಶಿಕ್ ದಿನಕರ ಬೀಜರನ್ನ ಮುಂದಿನ ನಂಬರ್ದಲ್ಲಿ ಗಿಡ ಭಟ್ಕಳ ಶಂಕರ್. ಕುಶಕರ ಪತ್ರ ಬೆಳವಾಯಿ ಪೆರೋಡಿ ಪುತ್ತಿಯುತ್ತು ಕೌಶಿಕ್ ದಿನಕರ ಬೀಜರನ್ನ ಮುಂದಿನ ನಂಬರ್ದಲ್ಲೂ ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ ಫೈನಲ್ ಪ್ರವೇಶ ಮಾಡಿದನ ಬೆಳವಾಯಿ ಪೆರೋಡಿ ಪುತ್ತಿಯುತ್ತು ಕೌಶಿಕ್ ದಿನಕರ ಬೀಜರನ್ನ ಮುಂದಿನ ನಂಬರ್ದಲ್ಲಿ ಗಿಡ ಭಟ್ಕಳ ಶಂಕರ್. ಲವಕ್ಕರೆ ಮತ್ತು ವರ್ಗ ಕಲ್ಲಬಾಬು ಶೀತಾ ಸಂದೀಶರಲ್ಲಿ ಕುಶಕರಡಿ ಬೆಳವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ ಬೀಜರ ನಂಬರ್ದಲ್ಲಿ ಸೆಮಿಫೈನಲ್ ಕುಶಕರತ್ತ ಕುಶಕರತ್ತ ಬೆಳವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ ಎರಡನೇ ನಂಬರ್ದಲ್ಲೋ ಭಾಗವಹಿಸಿದ 25 ಬಲು ಎಲ್ಲೆಡೆ ನನಗೆ ಫೈನಲ್ ಪ್ರವೇಶ ಮಲ್ದರೆ 11:83, 12:20. ಕುಶಕಂಡು ಬಂದ್ರ ಬೆಳವಾಯಿ ಪೆರೋಡಿ ಕುತ್ತಿಗೆ ಉತ್ತು ಕೌಶಿಕ್ ದಿನಕರ ಮೀಶನ ಎರಡನೇ ನಂಬರ್ದವರಿಗೆ ಹೇಳಿದ್ದಾರೆ ಮಂಗಲ್ಪಾಡಿ ರಾಕ್ಷಿತ್ ಶೆಟ್ರೆ. ಕುಶಕಂಡು ಬಂದ್ರ ಬೆಳವಾಯಿ ಪೆರೋಡಿ ಕುತ್ತಿಗೆ ಉತ್ತು ಕೌಶಿಕ್ ದಿನಕರ ಮೀಶನ ಎರಡನೇ ನಂಬರ್ದಲ್ಲೂ ಬಲದ ಎಲ್ಲರನ್ನ ಫೈನಲ್ ಪ್ರವೇಶ ಮಲ್ದರೆ. ಫೈನಲ್ ಪ್ರವೇಶ ಮಲ್ದರ ಬೆಳವಾಯಿ ಪೆರೋಡಿ ಕುತ್ತಿಗೆ ಮತ್ತು ಕೌಶಿಕ್ ದಿನಕರ ಮೀಶನ ಎರಡನೇ ನಂಬರ್ದಲ್ಲಿ ಗಿಡ ಇದ್ದಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ.
ಉಮೇದ್ ಇತ್ತಂಡ ಚಳಿ ಒಂಚೂರು ಕಮ್ಮಿ ಉಂಡು. ಲವಕ್ಕರೆ ಬೋಲಿಯಾರ್ ಪಯ್ಯ ನರ್ಮದಾ ಉಮೇಶ್ವರನರ್ಲೆಗೆ ಕುಶಕರೆ ನೂಜಿಪಾಡಿ ಚಂದ್ರಶೇಖರ್ ಒಳ್ಳರ್ನ ಒಂದಿನ ನಂಬರ್ದರ್ಲೆಗೆ ನಾವರದ ಮಲ್ಲರನ ಸೆಮಿಫೈನಲ್ ಸಾಲೆ ಲವಕರತ್ತ ಲವಕರತ್ತ ಬೋಲಿಯಾರ್ ಪಯ್ಯೆ ನರ್ಮದಾ ಉಮೇಶ್ವರನರ್ಲು ಭಾಗವಹಿಸೈನ 22 ಜೊತೆ ನಾವೆರ್ದ ಮಲ್ಲರ್ಲೆಡೆ ನಾನೊಂಜಿ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಬೋಲಿಯಾರ್ ಪಯ್ಯ ನರ್ಮದಾ ಉಮೇಶ್ವರನ ಎರ್ಲನ್ ಗಿಡ ಐನಾರೆ ಬಮ್ರಾಣ ಬೈಲು ವಂದಿತ್ ಶೆಟ್ರೆ 11:64, 12:33.
ಭಾಗವಹಿಸಿದ 22 ಜೊತೆ ನಾಗರದ ಮಲ್ಲರೆ ನನಗೆ ಫೈನಲ್ ಪ್ರವೇಶ ಮಲ್ಲರೆ ಬೋಲಾರ್ ಪಯ್ಯೆ ನರ್ಮದಾ ಉಮೇಶ್ ನಾಗರದ ಮಲ್ಲರು ಬೋಲಾರ್ ಪಯ್ಯೆ ನರ್ಮದಾ ಉಮೇಶ್ ಎಲ್ಲರಿಗೆ ಯಾರು ಬಂಬ್ರಾಣವೈಲು ವಂದಿತ್ ಶೆಟ್ರೆ 11:64. ಫೈನಲ್ ಪ್ರವೇಶ ಮಲ್ದನ ಬಂಗಾರಿ ಪರಮೇರು ನಾರಾಯಣ ಮಲಕುಡಿಯಲ್ಲ ಬೋಲಾರ್ ಪಯ್ಯ ನರ್ಮದಾ ಉಮೇಶ್ ಇಲ್ಲ ನಾಗರದ ಮಲ್ಲರ ಫೈನಲ್ ಕರೆದ ಪರವರು.
ಶ್ರೀ ಸ್ವಾಮಿ
ಬಿಡ್ತಾರ ಶ್ರೀ ಸ್ವಾಮಿ ರಾಮ ಒಳಗಟ್ಟು ಕುಂಬಾಷ್ಟಗಳ ಶಿವರ ಮುಟ್ಟಿಗಳು ಕೀರ್ತನ್ ರಾಜೇಶ್ ಕುಮಾರ್ ಕುಶಕರ್ ಸತ್ಯನಗರದಲ್ಲಿ ಸೆಮಿಫೈನಲ್ ಸಾಲ. ಲವಕರತ್ತ ಲವಕರತ್ತ ಶ್ರೀ ಸ್ವಾಮಿರಾಮ ಒಳಕಟ್ಟು ಕುಂಬಾಶಿದಲ್ಲಿ
ಭಾಗವಹಿಸಿದ 104 ಜೊತೆ ಸಬ್ ಜೂನಿಯರ್ ಬರಲಿದೆ. ಮುಂದಿನ ವರ್ಷದ ನರಿಂಗಾನ ಲವಕುಶ ಜೋಡುಕರೆ ಕಂಬಳಕೂಟದ ಸಬ್ ಜೂನಿಯರ್ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ 12:22, 13:47. ಶ್ರೀ ಸ್ವಾಮಿರಾಮ ಒಳಕಟ್ಟು ಕುಂಬಾಶಿದರಲು ಸಬ್ ಜೂನಿಯರ್ ವಿಭಾಗದ ಮುಂದಿನ ವರ್ಷದ ಕಂಬಳಕೂಟದ ಫೈನಲ್ ಪ್ರವೇಶ ಮಲ್ದರೆ. ಫೈನಲ್ ಪ್ರವೇಶ ಮಲ್ದನ ಶ್ರೀ ಸ್ವಾಮಿರಾಮ ಒಳಕಟ್ಟು ಕುಂಬಾಶಿದರಲ್ಲಿ ಗಿಡತ್ತನಾರೆ ಬೈಲೂರು ಮಂಜುನಾಥ್ ಗೌಡರು.
ಫೈನಲ್ ಜಪ್ಪೆರೆ ಬಾಡದು ನಮ್ಮ ಜವನ
ಲವಕರೆ ಸಾಣೂರು ಸೇವನೆ ಬಿಟ್ಟು ತ್ರಿಶಾಲ್ ಜಗದೀಶ್ ಪೂಜಾರಿಗೆ, ಕುಶಕ್ಕರೆ ಅಮೃತಕರ ಕೊಂಡ್ರಗತ್ತು ಅಗನ್ಯ ನಿಖಿಲ್ ಕೊಟ್ಟಾರಿಗೆ. ಲವಕರತ್ತ ಲವಕರತ್ತ ಸಾಣೂರು ಸೇನರ ಬಿಟ್ಟು ತ್ರಿಶಾಲ್ ಜಗದೀಶ್ ಪೂಜಾರನ ಭಾಗವಹಿಸಿದ 104 ಜೊತೆ ಸಬ್ ಜೂನಿಯರ್ ಬರಲಿದೆ. ನನಗೆ ಫೈನಲ್ ಪ್ರವೇಶ ಮಲ್ಲರೆ ಸಾಣೂರು ಸೇನರ ಬಿಟ್ಟು ತ್ರಿಶಾಲ್ ಜಗದೀಶ್ ಪೂಜಾರನರು 12:14, 12:27. ಫೈನಲ್ ಪ್ರವೇಶ ಮಾಡಿದ ಸಾಣೂರು ಸೇನರ ಬಿಟ್ಟು ತ್ರಿಶಾಲ್ ಜಗದೀಶ್ ಪೂಜಾರನ ನೆಲಗಿಡೆಯನಾರೆ ಭಟ್ಕಳ ಹರೀಶ್. ಭಾಗವಹಿಸಿದ 104 ಜೊತೆ ಸಬ್ ಜೂನಿಯರ್ ಬರಲಿದೆ. ಸಾಣೂರು ಸೇನರ ಬಿಟ್ಟು ತ್ರಿಶಾಲ್ ಜಗದೀಶ್ ಪೂಜಾರನೆರಲು ಫೈನಲ್ ಪ್ರವೇಶ ಮಲ್ದರೆ. ಫೈನಲ್ ಪ್ರವೇಶ ಮಲ್ದನ ಸಾಣೂರು ಸೇನರ ಬಿಟ್ಟು ತ್ರಿಶಾಲ್ ಜಗದೀಶ್ ಪೂಜಾರ ನೆಲಗಿಡೆಯನಾರೆ ಭಟ್ಕಳ ಹರೀಶ್.